ಆ ಕಮಿಷನರ್ ಕೂಡ ಬಂದು ನಮಗೆ ಒಂದು ಆದೇಶದ ಪ್ರತಿಯನ್ನು ಕೊಟ್ಟಿದ್ರು. ಏನಂತ ಅಂದ್ಬಿಟ್ಟು ಹೇಳಿ, ನಾವು ಸಚಿವರಿಗೆ ನಾವು ತಿಳಿಸ್ತೇವೆ, ಅದಾದ ನಂತರ ನಿಮಗೆ ಒಂದು ದಿನಾಂಕವನ್ನು ನಿಗದಿಪಡಿಸ್ತೇವೆ ಅಂತ ಅಂದ್ಬಿಟ್ಟು ಹೇಳಿ ಅವರು ಹೇಳಿದರು. ಆದ್ರೆ ನಮಗೆ ಅದ್ರ ಮೇಲ್ಗಡೆ ನಂಬಿಕೆ ಇರಲಿಲ್ಲ. ನಮಗೆ ಸರ್ಕಾರದಿಂದ ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಸರ್ ಅವರು ನಮಗೆ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಬೇಕು, ನಮಗೆ ಅವ್ರ ಕಡೆಯಿಂದನೇ ಒಂದು ಕರೆಯನ್ನು ಕೊಡಬೇಕು ಅಂತ ಹೇಳಿ ನಾವು ಕಾದು ಕುಳಿತಿದ್ವಿ. ಈಗ ಮಳೆ ಬರ್ತಾ ಇತ್ತು, ಮಕ್ಕಳು, ವಯಸ್ಸಾಗಿರ್ತಕ್ಕಂಥವ್ರು. ಬರುವಂಥ 30ನೇ ತಾರೀಕು ನಿಮ್ಮನ್ನೆಲ್ಲ ಕೂಡ ಮುಖಂಡರನ್ನ ಕರಿತೇವೆ. ನೀವೇನು ಬೇಡಿಕೆಗಳನ್ನು ಕೊಟ್ಟಿದ್ದೀರ, ಆ ಬೇಡಿಕೆಗಳಲ್ಲಿ ಸ್ಲಮ್ ಬೋರ್ಡು ಮತ್ತು ಇನ್ನೂ ಅನೇಕ ವಿಚಾರಗಳಲ್ಲಿ ನಾವು ಆ ಮನವಿಯನ್ನು ಅದರಲ್ಲಿ ಇಟ್ಟಿದ್ದೇವೆ. ಆ ಎಲ್ಲವನ್ನು ಕೂಡ ಎಲ್ಲ ಅಧಿಕಾರಿಗಳನ್ನು ಕೂಡ ಕರೆದು ನಾವು ಆ ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಅಂದ್ಬಿಟ್ಟು ಹೇಳಿ ನಮಗೆ ಫೋನ್ ಮುಖಾಂತರ ತಿಳಿಸಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಧನ್ಯವಾದಗಳನ್ನು ಹೇಳ್ತೇವೆ. ಆದರೆ ಬರೀ ಬಾಯಿ ಮಾತಲ್ಲಿ ಮಾತ್ರ ಇದು ಆಗಬಾರ್ದು, ಕಾರ್ಯಗತವಾಗಿ ದಯಮಾಡಿ ತಾವು ಮನದಲ್ಲಿಟ್ಕೊಂಡು ಬಹಳಷ್ಟು ಈ ಕೆಲಸನ ಮತ್ತು ಈ ಒಂದು ನಮಗೆ ಹಕ್ಕುಪತ್ರಗಳನ್ನು, ಇನ್ನಿತರ ಬೇಡಿಕೆಗಳನ್ನು ನಮಗೆ ಈಡೇರಿಸ್ಕೊಡ್ಬೇಕು. ಆಗ ಈ ಸರ್ಕಾರಕ್ಕೆ ಒಂದು ಹೆಸರನ್ನು ಕೂಡ ಉಳಿಸ್ದಂಗೆ ಆಗ್ತದೆ, ಹೆಸರನ್ನು ಕೂಡ ಉಳಿಸ್ದಂಗೆ ಆಗ್ತದೆ. ನಾವು ಶ್ರಮಪಟ್ಟು ಈ ಸರ್ಕಾರವನ್ನು ತಂದಿದ್ದೇವೆ, ನಮಗಾಗಿ ನೀವೇನಾದರೂ ಕೂಡ ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ನಾವು ತಗೊಂಡು ಬಂದಿದ್ದೀರಿ. ಆ ನಂಬಿಕೆ ಏನು ನಿನ್ನ ನಾವು ನಮಗೆ ಉಳಿಸ್ಕೊಳ್ಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಸೊಣ್ಣಪ್ಪ ಅಂತ ಹೇಳಿ ರಾಜ್ಯಾಧ್ಯಕ್ಷ.
ಅಲ್ಲಿ ದೊಡ್ಡ ಸ್ಲಮ್ ಅಂದ್ರೆ, ಬೆಂಗಳೂರಲ್ಲಿ ದೊಡ್ಡ ಸ್ಲಮ್ ಅಂದ್ರೆ ಕೋರಮಂಗಲ ಸ್ಲಮ್. ಅದು ಅಂಬೇಡ್ಕರ್ ನಗರ, ರಾಜೇಂದ್ರ ನಗರ, ಸಮತಾ ನಗರ, EWS quarters ಅಂತ ಸುಮಾರು 1 ಲಕ್ಷ ಫ್ಯಾಮಿಲಿಗಳು ಬಾಳ್ತಾ ಇದ್ದಾರೆ. ಇವತ್ತುವರೆಗೆ ಅವರು ಜಕ್ರಾನ್ಕಾರಿಯಿಂದ ಶಿಫ್ಟ್ ಆಗಿರೋರು. ಆವಾಗ ದೇವರಾಜ ಅರಸು ಕಾಲದಿಂದ ಶಿಫ್ಟ್ ಆಗಿ ಇವತ್ತುವರೆಗೆ ಅವರಿಗೆ ಹಕ್ಕುಪತ್ರಗಳು ಕೊಟ್ಟಿಲ್ಲ. ಇದು ಕಾರಣಗಳು ನಮ್ಗೆ ಏನಂತ ಗೊತ್ತಿಲ್ಲ, ಅದು ಹಿನ್ನೆಲೆ ಏನಂತ ಗೊತ್ತಿಲ್ಲ. ಅದಕ್ಕೆ ಸುಮಾರು ಸ್ಲಮ್ಗಳಲ್ಲಿ ಹಕ್ಕುಪತ್ರಗಳು ಕೊಟ್ಟಿಲ್ಲ. ಖಂಡಿತವಾಗಿ ಈ ಸತಿ ಎಲ್ರಿಗೂ ಹಕ್ಕುಪತ್ರ ಕೊಡಬೇಕಂತಾನೆ ನಾವು ಈ ಹೋರಾಟನ ಹಮ್ಮಿಕೊಂಡಿದ್ದು. ಬೇರೆ ಸ್ಲಮ್ ಬೋರ್ಡ್ಗೆ ಮಾತ್ರ ನಾವು ಕೇಳ್ತಾ ಇಲ್ಲ, BBMPಯಲ್ಲಿ ಕೂಡ ಆಯುಕ್ತರು ಬರಬೇಕು, ಈ ವಿಚಾರಣೆಗಳನ್ನ ತಿಳ್ಕೋಬೇಕು. ಸರ್ಕಾರ ಮಟ್ಟದಲ್ಲಿ ಇದು ರಿಸಲ್ಯೂಷನ್ ಪಾಸ್ ಆಗಬೇಕು, ಸರ್ಕಾರ ಮಟ್ಟದಿಂದ ಆದೇಶನ ಆಗಬೇಕು. ಬೇರೆ ಬೋರ್ಡ್ಗಳಲ್ಲಿ ಆದೇಶನ ಆಗಿದ್ರೆ ಇದು ನಡೆಯಲ್ಲ. ಸರ್ಕಾರ ಮಧ್ಯದಲ್ಲಿ.
ಸ್ನೇಹಿತರೆ, ಅಹೋರಾತ್ರಿ ಧರಣಿಯನ್ನ ಕೈ ಬಿಟ್ಟಿದ್ದೇವೆ. ಕಾರಣ ಏನಪ್ಪಾ ಅಂತಂದ್ರೆ, ಬರೋ ತಿಂಗಳು ಡಿಸೆಂಬರ್ 30ನೇ ತಾರೀಕು 11 ಗಂಟೆಗೆ ಮಂತ್ರಿಗಳೇ ನಮಗೆ ಫೋನ್ ಮಾಡಿ ಇನ್ಸ್ಪೆಕ್ಟರ್ ಮುಖಾಂತರವಾಗಿ ಈ ಧರಣಿ ನಡೆಯುವಂತ ಜಾಗದಲ್ಲೇ ಫೋನ್ ಕೊಟ್ಟು ನಾನೇ ಮಾತಾಡಿದ್ದೀನಿ. ವೆಂಕಟೇಶಣ್ಣ, 30ನೇ ತಾರೀಕು 11 ಗಂಟೆಗೆ ಸಭೆ ಏರ್ಪಾಡು ಮಾಡಿದ್ರಿ, ದಯಮಾಡಿ ಆ ಸಭೆಯಲ್ಲಿ ನಿಮ್ಮ ಅಹವಾಲುಗಳು ಏನಿದೆಯೋ ಅದನ್ನ ಮಾತಾಡಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ನಮ್ಮ ಚರ್ಚೆ ಇಷ್ಟೇನೆ, ಮಿನಿಸ್ಟರ್ ಬರಲಿ, ಮುಖ್ಯಮಂತ್ರಿ ಬರಲಿ, ಈ ಬೆಂಗಳೂರಲ್ಲಿ ಇರ್ತಕ್ಕಂಥ ಸ್ಲಮ್ನವ್ರಿಗೆ ಎಲ್ಲಾರ್ಗು ಹಕ್ಕುಪತ್ರ ಕೊಡಬೇಕು, ನಾಗರಿಕ ಸೌಲಭ್ಯ ಕೊಡಬೇಕು. ಇಷ್ಟನ್ನು ಬಿಟ್ಟರೆ ನಾವಿನ್ನೇನು ಕೇಳಲ್ಲ. ಮತ್ತೆ ರೆವಿನ್ಯೂ
2 ದಿನಗಳಿಂದ ನಿನ್ನೆ 12 ಗಂಟೆಗೆ ನಾವು ಪ್ರಾರಂಭ ಮಾಡಿದ್ವು ಅನಿರ್ದಿಷ್ಟಾವಧಿ ಧರಣಿ ಅಂತ. ನಮ್ಮ ಉದ್ದೇಶ ಇಷ್ಟೇ, ಏನು ಕೊಳಚೆ ಪ್ರದೇಶಗಳಲ್ಲಿ ವಾಸ ಮಾಡೋಂಥ ಜನ ತುಂಬ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಬದುಕ್ತಾ ಇದ್ದಾವೆ. ಅದು ಬೆಂಗಳೂರು ನಗರದಲ್ಲಿ, ರಾಜಧಾನಿಯಲ್ಲಿ ಕಕ್ಕಸ್ ನೀರುಗಳಲ್ಲಿ ಜನ ಬದುಕ್ತಾ ಇದ್ದಾವೆ ಅಂದ್ರೆ ನಾಚಿಕೆ ಆಗುತ್ತೆ ನಮ್ಗೆ ಹೇಳ್ಕೊಳ್ಳೋಕೆ. ಮತ್ತೊಂದು ಕಡೆ ಏನು ದಿನ ಬೆಳಗಾದ್ರೆ ಅವ್ರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳು, ಒಂದ್ ಕಡೆ ಪೊಲೀಸ್ ದೌರ್ಜನ್ಯ, ಮತ್ತೊಂದು ಕಡೆ ಅಧಿಕಾರಿಗಳು, ಕೊಳಚೆ ಮಂಡಳಿ ಅಧಿಕಾರಿಗಳ ದೌರ್ಜನ್ಯ, ಮತ್ತೆ ರೌಡಿಗಳ ಕಾಟ. ಇದರ ಮಧ್ಯೆ ನಾವು ಕೇಳ್ತಾ ಇರುವಂಥದ್ದು ಕನಿಷ್ಠ ಕಾವೇರಿ ನೀರು, ಪ್ರತಿಯೊಂದು ಮನೆಗೂ ಕಾವೇರಿ ನೀರು ಕೊಡಬೇಕು. ಮತ್ತೆ ಅಲ್ಲಿ ಹಕ್ಕುಪತ್ರ, ಯಾವುದೇ ಒಂದು ಸ್ಲಂ ಪ್ರದೇಶದಲ್ಲಿ ವಾಸ ಮಾಡೋಂಥ ಡಿಕ್ಲೇರ್ ಆಗಿರುವಂಥ ಸ್ಲಮ್ಗಳಲ್ಲಿ ಕಾನೂನಿದೆ, 2009ರಲ್ಲಿ ಕಾನೂನಿದೆ. ಆ ಕಾನೂನು ಚೌಕಟ್ಟಲ್ಲಿ ನಮ್ಗೆ ಕೊಡಿ ಅಂತ ನಾವು ಕೇಳ್ತಾ ಇರುವಂಥದ್ದು. ಈ ನಿಟ್ಟಲ್ಲಿ ದೌರ್ಜನ್ಯಗಳು ನಡೀತಾ ಇದೆ. ಇಲ್ಲಿ ಇನ್ನು ಕೆಲವು ಕಡೆ ಏನಾಗುತ್ತೆ ಅಂದ್ರೆ 2019ರಲ್ಲಿ ಎಲ್ಲೋ ಒಂದು ಸ್ಲಮ್ಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಅವನು 24ರಲ್ಲಿ ಬಂದು ನನ್ನ ಮನೆ ಖಾಲಿ ಮಾಡಿ ಅಂತಾನೆ. ಇದೀಗ ಒಬ್ಬ ಮನೆಗೆ ಒಬ್ಬ ಬಡವನಿಗೆ ಹಕ್ಕುಪತ್ರ ಕೊಡೋ ಉದ್ದೇಶ ಏನು? ಇವನ್ ಬಡವ ವಾಸಕ್ಕೆ ಅವನಿಗೆ ಎಲ್ಲಿ ಸ್ವಂತ
ಯಾವುದೇ ಸ್ಲಮ್ ಇದಕ್ಕೆ ಮೇಲೆ ಕಟ್ಟಿದ್ರೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು, ಸೆಕ್ಯೂರಿಟಿ ಗಾರ್ಡ್ ಇರಬೇಕು, ಮೈಂಟೆನೆನ್ಸ್ ಸಿಸ್ಟಮು. ಮನೆಗೆ 100-200 ತಗೊಂಡ್ರೆ ಪರವಾಗಿಲ್ಲ, ಲಿಫ್ಟ್ ಇರಬೇಕು, ವಯರ್ ಇದ್ರು ಮೆಟ್ಲುಗಳತ್ತಕ್ಕಾಗಲ್ಲ. ಇವೆಲ್ಲ ಕೂಡ ನಮ್ದೊಂದಷ್ಟು ಹಕ್ಕೊತ್ತಾಯಗಳಿದೆ. ಮತ್ತು BDA ನಮ್ಮವ್ರಿಗೆ 60-68ರ ದಶಕದಲ್ಲಿ ಕೊಟ್ಟಿರ್ತಕ್ಕಂಥ ಸೈಟ್ಗಳನ್ನು ಸವರ್ಣೀರವ್ರಿಗೆ 2 ಕಾಸು 3 ಕಾಸು ಕೊಟ್ಟು ಭಯಭೀತರನ್ನು ಮಾಡಿಸಿ ಆ ಸೈಟ್ಗಳನ್ನು ಕಿತ್ಕೊಂಡಿದ್ದಾರೆ. ಅದು ಮರು ತನಿಖೆ ಆಗಬೇಕು. ಯಾರು ವಾರಸುದಾರಿದ್ದಾರೆ, ವಾರಸುದಾರ ಮಕ್ಕಳಿದ್ದಾರೆ, ಅವ್ರಿಗೆ ಆ ಸೈಟ್ಗಳು ಸಿಗಬೇಕಂತಕ್ಕಂಥದ್ದು ಹೋರಾಟ ಐತೆ. ಒಂದಷ್ಟು ಸ್ಲಮ್ಗಳಲ್ಲಿ 94C ನಮಗೆ ಮನೆ ಕಟ್ಕೊಡಿ, ಮನೆ ಕಟ್ಕೊಡೋದ್ರ ಮುಖಾಂತರವಾಗಿ 94C ನಮ್ಮನ್ನು ಜಮೀನು ಓನರನ್ನು ಮಾಡಿ ಆ ಜಮೀನಲ್ಲಿ ನಾವು ಓನರ್ ಆಗಿದ್ದುಕೊಂಡು ಜಮೀನು ನಮ್ಮದನ್ನು
ಹಿಡಿದು ಒಳ ಚರಂಡಿಗಳಿಂದ ಹಿಡಿದು ಆ ಪಿಟ್ಟು ನೀರು ಮನೆ ಒಳಗಡೆ ಹರಿತಾ ಇದೆ, ಅದೆಲ್ಲ ಸರಿಪಡಿಸಬೇಕು. ಆ ಒತ್ತಾಯ ಇದೆ. ಹಕ್ಕುಪತ್ರ ಸಿಕ್ಕಬೇಕು. ಅದೇ ರೀತಿಯಾಗಿ ರಾಜೀವ್ ಗಾಂಧಿ ಆಶ್ರಯ ಯೋಜನೆಯವರು MDನೂ ಬರಬೇಕು. ಅಲ್ಲಿ ದೊಡ್ಡ ಕನ್ನಳ್ಳಿ ಗ್ರಾಮದಲ್ಲಿ ಕಲ್ಲರ್ ಹಕ್ಕುಪತ್ರ ಕೊಟ್ಬಿಟ್ಟು ಒರಿಜಿನಲ್ ಕೇಳಕ್ ಹೋದ್ರೆ 30,000, 40,000, 1 ಲಕ್ಷದವರೆಗೂ ಲೂಟಿ ಮಾಡ್ತಾ ಇದ್ದಾರೆ. ಅವರು ಬಂದು ಅವತ್ತೊಂದು ದಿವಸ ಬಡ ಜನರಿಗೆ ಯಾರ್ಯಾರಿಗೆ ಹಕ್ಕುಪತ್ರ ಕಲರ್ ಜೆರಾಕ್ಸ್ ಕೊಟ್ಟಿದ್ದಾರೋ ಅವ್ರಿಗೆಲ್ಲ ಒರಿಜಿನಲ್ ಕೊಟ್ಟು ಎಲ್ಲಾ ಸಮಸ್ಯೆನೂ ಬಗೆಹರಿಸಬೇಕು. ಜನರ ಸಮಸ್ಯೆನ ಬಗೆಹರಿಸೋ ಸರ್ಕಾರ ಅಂತ ನಾವು ನಂಬಿದ್ದೀವಿ. ಬರೀ ಹಸಿವು ನೀಗಿಸಿದ್ರೆ ಸಾಲದು, ಜನರಿಗೆ ಒಂದು ಸೂರು ಸಂಪೂರ್ಣವಾಗಿ ನೀಗಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನೀಡಬೇಕು ಅನ್ನೋ ಒತ್ತಾಯ ಮಾಡಿದ್ದೇವೆ. ಆದರೆ ಇದರಲ್ಲಿ ಏನಂದರೆ, ಈ ಗರುಡಾಚಾರ್ಪಾಳ್ಯ ವಾರ್ಡ್, ಅಂದರೆ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಗರುಡಾಚಾರ್ಪಾಳ್ಯ ವಾರ್ಡ್ನಲ್ಲಿ ಕಾವೇರಿ ನಗರ ಗ್ರಾಮದಲ್ಲಿ ಸ್ಲಮ್ ಬೋರ್ಡಿಂದ ಮನೆಗಳನ್ನ ಕೊಡ್ತೀವಿ, ಕಟ್ಕೊಡ್ತೀವಿ ಅಂತೇಳಿ ಸುಮಾರು ನೂರಾರು ಮನೆಗಳು ಹಗರಣ ಮಾಡಿದ್ದಾರೆ. ಸರ್ಕಾರಕ್ಕೆ ಎಷ್ಟು DD ಕಟ್ಟಿದಾರೋ ಗೊತ್ತಿಲ್ಲ, ಮತ್ತು ಫಲಾನುಭವಿಗಳ ಹತ್ರ ಎಷ್ಟು ಇಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ಸರ್ಕಾರದಿಂದ 350 ಅಡಿಗಳಿಗೆ ಮನೆ ನಿಗದಿ ಮಾಡಿರ್ತಕ್ಕಂಥದ್ದು. ಅದಕ್ಕಿಂತ ಹೆಚ್ಚು ಪಟ್ಟು ಸಂಪು ಮಾಡಿದ್ರೆ ಎಕ್ಸ್ಟ್ರಾ ದುಡ್ಡು, ಸ್ಟೇರ್ ಕೇಸ್ ಮಾಡಿದ್ರೆ ಎಕ್ಸ್ಟ್ರಾ ದುಡ್ಡು, ಪ್ಯಾರಾಪೆಟ್ ವಾಲ್ಗಳು ಸಜ್ಜಾಗಳು ಮಾಡ್ಕೊಂಡ್ರೆ ಎಕ್ಸ್ಟ್ರಾ ದುಡ್ಡು ಅಂತೇಳಿ ಈ ರೀತಿ ಎಲ್ಲ ವಸೂಲಿ ಮಾಡಿ ನೂರಾರು ಮನೆಗಳಂದ್ರೆ ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿದ್ದಾರೆ. ಅದನ್ನು ಕೂಡ ಮೊನ್ನೆ ಜಮೀರ್ ಅಹಮದ್ ಅವರು ಕರೆದಿದ್ದಾರೆ ಸ್ಲಮ್ ಬೋರ್ಡು ಮೀಟಿಂಗ್ಗೆ. ಅಲ್ಲಿ ನಾವು ಪ್ರಸ್ತಾಪ ಮಾಡ್ತೀವಿ. ಅವ್ರ ಮೇಲೆ, ಸಂಬಂಧಪಟ್ಟವ್ರ ಮೇಲೆ ತನಿಖೆ ಆಗಬೇಕು, FIR ಆಗಬೇಕು. ಫಲಾನುಭವಿಗಳಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ದೊರಕಿನ ನಿಟ್ಟಿನಲ್ಲಿ ನಾವು ಒತ್ತಾಯವನ್ನು ಮಾಡ್ತೀವಿ. ಜೈ ಭೀಮ್.